Dr rajkumar ಬಗ್ಗೆ ಅವಹೇಳನವಾಗಿ ಮಾತನಾಡಿದಂತಹ ವ್ಯಕ್ತಿ ಈ ವಿನೋದ್ ಶೆಟ್ಟಿ ಅಂತ ಹೇಳಿ. ಇವನು ರಾಜ್ಕುಮಾರ್ ಮತ್ತು ನಟಿ ಗೀತಾ ನಡುವೆ ಸಂಬಂಧ ಇತ್ತು, ರಾಜ್ಕುಮಾರ್ ಗೀತಾ ಮತ್ತು ಲೀಲಾವತಿನ ಮೇಂಟೈನ್ ಮಾಡ್ತಿದ್ರು ಅಂತಾನೂ ಕೂಡ ಈ ಹಿಂದಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದ. ವಿಷ್ಣು ಅವರ ಸಮಾಧಿಯ ಒಂದು ಕೆಡವಿದಂತಹ ವಿಚಾರವಾಗಿ ಅವತ್ತು ವಿಡಿಯೋವನ್ನ ಒಂದು ರಿಲೀಸ್ ಮಾಡಿದ್ದ. ಆದ್ರೆ ಈಗ ರಾಜ್ಕುಮಾರ್ ಕುಟುಂಬಕ್ಕೆ ಕ್ಷಮೆಯನ್ನ ಕೇಳಿದ್ದಾನೆ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವಿನೋದ್ ಶೆಟ್ಟಿ ಮಾತಾಡ್ತಾ ಇರೋದು. ಕರ್ನಾಟಕದ ಜನತೆಯಲ್ಲಿ ನಾನು ಒಂದು ವಿಷಯದಲ್ಲಿ ಕ್ಷಮೆಯನ್ನ ಕೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಅದು ಕಾರಣ ನೀವು ಏನು ಅಂತ ನಾನು ಹೇಳಬೇಕಾಗಿಲ್ಲ, ಎಲ್ಲ ನಿಮಗೆ ಗೊತ್ತಿದೆ. ಒಂದು ವಿಷ್ಣುವರ್ಧನ್ ಅವರ ಸಮಾಧಿ ತೆರವಾದ ಒಂದು ವಿಚಾರದಲ್ಲಿ ನಾನು ಸ್ವಲ್ಪ ರಾಜ್ ಕುಟುಂಬದವರ ಬಗ್ಗೆ ಸ್ವಲ್ಪ ಆಕ್ರೋಶ ವ್ಯಕ್ತಪಡಿಸಿದೆ. ಆ ಥರ ಮಾತಾಡಬಾರ್ದಾಗಿತ್ತು. ಆದ್ರೆ ಅದಕ್ಕೆ ಕಾರಣ ಏನು ಅಂತಂದ್ರೆ, ಆ ಹಿಂದೆ ನಾನು ಇದೇ ಸಮಾಧಿ ವಿಚಾರದಲ್ಲಿ ನಾನು ನ್ಯಾಯ ಕೊಡಿ ಅಂತೇಳಿ ಸೌಜನ್ಯವಾಗಿ ಮಾತಾಡಿದಾಗ ಇದೇ ರಾಜ್ ಅಭಿಮಾನಿಗಳು ನನ್ನನ್ನ ಬಹಳ ಮಾತಾಡಿದ್ರು, ಕೆಟ್ಟದಾಗಿ, ಇದಕ್ಕಿಂತ ತುಚ್ಛವಾಗಿ ಮಾತಾಡಿದ್ರು. ಅದು ನನಗ್ ಮಾತಾಡಿದ್ರೆ ನಾನು ತಡ್ಕಂತಿದ್ದೆ. ಅದು ನಮ್ಮ ಅಪ್ಪಾಜಿಯವ್ರ ಬಗ್ಗೆ ಮಾತಾಡಿದ್ದು ನನ್ಗೆ ಈಗಲೂ ದುಃಖ ಇದೆ. ಆ ಮಾತುಗಳನ್ನ ನಾನು ಈಗಲೂ ಮರಿಲಿಕ್ಕಾಗಲ್ಲ. ಸೊ ಆ ಒಂದು ದ್ವೇಷದಿಂದ ನಾನು ಈ ತರ ಮಾತಾಡದೆ ಒಂದು. ಮತ್ತೆ ವಿಷ್ಣು ಅಪ್ಪಾಜಿ ಅವರ ಮೇಲಿರುವಂತ ಅಪಾರವಾದ ಪ್ರೀತಿ, ಇದೆರಡೇ ಇದಕ್ಕೆ ಕಾರಣ ಐತೆ ಹೊರತು ಶಿವರಾಜ್ ಕುಮಾರ್ ಇರ್ಬೋದು, ರಾಘವೇಂದ್ರ ರಾಜ್ಕುಮಾರ್ ಅವರು ಇರ್ಬೋದು, ಅಥವಾ ರಾಜ್ ಕುಟುಂಬದಿಂದ ನನಗೆ ಏನು ಒಂದು ಸಾಸಿವೆಯಷ್ಟು ಅನ್ಯಾಯ ಆಗಿಲ್ಲ. ಸುಳ್ಳು ಹೇಳಬಾರ್ದು, ಅವರಿಂದ ನನಗೇನು ಅನ್ಯಾಯ ಆಗಿಲ್ಲ. ಈಗಲೂ ನಾನು ಹೇಳೋದೇನು ಅಂತಂದ್ರೆ, ರಾಜ್ ಕುಟುಂಬದಲ್ಲಿ ಒಂದು ಮನವಿ, ದಯವಿಟ್ಟು ಕಂಠೀರವ ಸ್ಟುಡಿಯೋದಲ್ಲಿ ಅವರ ಒಂದು ಸಮಾಧಿಯನ್ನ ನಿರ್ಮಾಣ ಮಾಡಿ ಅಂತ ಈ ಮೂಲಕ ನಾನು ನಿಮ್ಮಲ್ಲಿ ಕೋರಿಕೆ ಮತ್ತು ಕ್ಷಮೆ ಎರಡನ್ನೂ ಕೇಳ್ತಾ ಇದ್ದೇನೆ.